Hello guys, welcome back. After long time ಬಿಜಾಪುರಲ್ಲಿ ಸುಮಾರು 800 ವರ್ಷ ಹಿಂದೆ ದೇವಸ್ಥಾನ ಒಂದು ಕಟ್ಟಿದ್ದಾರೆ. ಈ ದೇವಸ್ಥಾನ ನೀರೊಳಗಡೆ ಇದೆ, ಶಿವಂದು ದೇವಸ್ಥಾನ. ಅದನ್ನ ತೋರ್ಸೋಕ್ಕೆ ನಿಮಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ ನೋಡ್ಕೊಂಬರೋಣ.
ಗೈಸ್, ಬಿಜಾಪುರಲ್ಲಿ ಬಡಿ ಕಮಾನ್ ಆರ್ಚಿಂದ ಸ್ಟ್ರೈಟ್ ಬರ್ಬೇಕು ನೀವು. ಸ್ಕೂಟಿ, ಆಟೋ ಎಲ್ಲ ಬರ್ತಾ ಇದೆ ನೋಡಿ, ಹಂಗೆ ಬರಬೇಕು. ಆರ್ಚಿಂದ ಸ್ಟ್ರೈಟು ಅಲ್ಲೊಬ್ರು ಅಂಕಲ್ ಕುತ್ಕೊಂಡಿದ್ದಾರಲ್ಲ, ಅದೇ ರೋಡಲ್ಲಿ ನಡ್ಕೊಂಡು ಹೋಗ್ಬೇಕು. ಸ್ವಲ್ಪ ಮುಂದೆ ನಡ್ಕೊಂಡು ಹೋಗಿದ ತಕ್ಷಣ ಈ ಥರ ಕಾಣಿಸುತ್ತೆ. ಹಂಗೆ ಇನ್ನೂ ಸ್ವಲ್ಪ ಮುಂದೆ ನಡ್ಕೊಂಡು ಹೋಗ್ಬೇಕು, ಈ ಥರ ಆರ್ಚ್ ಕಾಣಿಸುತ್ತೆ. ಹಂಗೆ ಸ್ಟ್ರೈಟ್ ಹೋದರೆ ಅಲ್ಲೊಂದು ಗಣೇಶನ ದೇವಸ್ಥಾನ ಕಾಣಿಸುತ್ತೆ ನೋಡಿ. ಇದೇ ಗಣೇಶನ ದೇವಸ್ಥಾನ. ಈ ಗಣೇಶನ ದೇವಸ್ಥಾನ ಪಕ್ಕದಲ್ಲೇ ಇರುವಂತಹ ಶಿವಲಿಂಗ ದೇವಸ್ಥಾನ. ಸೊ ನೋಡಿ, ಇಲ್ಲೊಬ್ರು ಅಂಕಲ್ ಹೋಗ್ತಿದ್ದಾರೆ. ಇದೇ ಮೇಯ್ನ್ ದೇವಸ್ಥಾನ. ಮೇಲ್ಗಡೆ ಇರೋದು ಪ್ರೆಸೆಂಟ್ ಆಗಿರುವಂಥ ಶಿವಲಿಂಗ ದೇವಸ್ಥಾನ. ಕೆಳಗಡೆ ಗವಿ ಅಂದರೆ ನೀರಿನೊಳಗಡೆ ಇರುವಂಥ ದೇವಸ್ಥಾನ. ಬನ್ನಿ ನೋಡ್ಕೊಂಬರೋಣ. ಗೈಸ್, ಬೀಗ ಹಾಕ್ಬಿಟ್ಟಿದ್ದಾರೆ. ಸೊ ಫಸ್ಟು ಔಟ್ಲುಕ್ಕು ಅಂದರೆ ಮೇಲ್ಗಡೆ ಇರುವಂತಹ ಶಿವಲಿಂಗ ದೇವಸ್ಥಾನ ಹಾಗೂ ದೇವಸ್ಥಾನ ಪೂರ್ತಿ ನೋಡ್ಕೊಂಬರೋಣ. ಆಮೇಲೆ ಕೆಳಗಡೆ ಇಳಿಯೋಕ್ಕೆ ಪರ್ಮಿಷನ್ ಸಿಗುತ್ತಾ ಇಲ್ಲ ಅಂತ ಎನ್ಕ್ವೈರಿ ಮಾಡಿ ಕೇಳಿಬಿಟ್ಟು, ಸೊ ಗವಿ ಒಳಗಡೆ ಇರುವಂತಹ ಶಿವಲಿಂಗನ ನಿಮಗೂ ಕೂಡ ದರ್ಶನ ಮಾಡ್ತೀನಿ. ಈ ದೇವಸ್ಥಾನ ಏನಕ್ಕೆ ಗವಿ ಒಳಗಡೆ ಮಾಡಿದ್ದಾರಂದರೆ, ಆಗಿನ ಕಾಲದಲ್ಲಿ ಅಂದರೆ ಬ್ರಿಟಿಷರ ಆಳ್ವಿಕೆ ಟೈಮಲ್ಲಿ ಸುಮಾರು ಅಂದರೆ ದೇವಸ್ಥಾನಗಳೆಲ್ಲ ಕ್ರ್ಯಾಚ್ ಆಗಿರೋದು, ಅಂದರೆ ಯುದ್ಧ ಮಾಡೋ ಟೈಮಲ್ಲಿ ಡೆಮಾಲಿಷ್ ಆಗಿರೋ ಥರ ಎಲ್ಲ ಇದೆ. ಅದು ಆಗಬಾರ್ದು ಅನ್ನೋ ಕಾರಣದಿಂದ ಈ ಶಿವಲಿಂಗ ದೇವಸ್ಥಾನವನ್ನು ನೆಲಮಾಳಿಗೆಯಲ್ಲಿ ಮಾಡಿದ್ದಾರೆ. ಇದು ಮೇಲ್ಗಡೆ ಇರುವಂಥ ಶಿವಲಿಂಗ. ಸ್ವಾಮೀಜಿಯವ್ರ ಪರ್ಮಿಷನ್ ಸಮೇತ ನೋಡಿ ಓಪನ್
ಇಲ್ಲೇ ಮೇಲೆ ಇಟ್ಬಿಡ್ಲಾ?
ಇಲ್ಲಿಡು, ಯಾರು ತೊಗೊಂಡೋಗ್ತಾರೆ, ಇರ್ತಾರಲ್ಲ ಇಲ್ಲಿ.
ಮಾಡ್ತಿದ್ದಾರೆ. ಇವಾಗ ಕೆಳಗಡೆ ಹೋಗಿ ನೋಡೋಣ.
ಇರು ಇರು ಇರು,
ಟೈಮಿಂಗ್ಸ್ ಕೂಡ ಎಲ್ಲ ಹಾಕಿದ್ದಾರೆ ಡಿಸ್ಕ್ರಿಪ್ಷನಲ್ಲಿ. ಸ್ವಾಮೀಜಿ ನಂಬರು ಹಾಗೂ ಎಲ್ಲ ಇರುತ್ತೆ, ಚೆಕ್ ಮಾಡಿ. ಫ್ರೆಂಡ್ಸ್ ನೋಡಿ, ಫೈನಲ್ ಆಗಿ ಓಪನ್ ಮಾಡಿದ್ರು. ಫುಲ್ಲು ನೀರಿದೆ. ಇಲ್ಲಿಂದ ಕೆಳಗಡೆ ಹೋಗಿ ಶಿವನ ದರ್ಶನ ಮಾಡಬೇಕು. ನೋಡಿ, ನಮ್ಮ ಅಪ್ಪಾಜಿ ಇಳೀತಿದ್ದಾರೆ. ಇದೇ ರೀತಿ ಸೇಫ್ಟಿ ಪ್ರಿಕಾಷನ್ನಿಂದ ನೀಟಾಗಿ
ಹುಷಾರು, ಫೋನ್ ಫೋನ್ ಹುಷಾರು,
ಒಳಗೆ ನಿಮ್ದು ತೊಯ್ತಿದ್ರೆ ಭಾಳ
ನಿಧಾನವಾಗಿ ಕೆಳಗಡೆ ಇಳ್ಕೊಂಡು ಹೋಗಬೇಕು.
ಫೋನ್ ತಾಪ.
ಕೊಡ್ರಿ ಲಾಸ್ಟಿಗೆ ತೊಗೊಳತ್ತೀರಿ. ಸ್ಟೆಪ್ ಅದ ನೋಡ್ರಿ ಅಂಕಲ್ ರೀ, ಬಾಜು ಸ್ಟೆಪ್ ಅದ ನೋಡ್ರಿ,
ಅಲ್ಲಿ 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 ಕಾಲಿಲ್ಲಪ್ಪ, ಅಲ್ಲಿ ಅಲ್ಲಿ ಅಲ್ಲಿ
ಈ ಸೈಡು ಆ ಸೈಡ್ ರೀ.
ಹಾಂ, ರೈಟ್ ರೈಟ್ ರೈಟ್.
ಹಾಂ, ಸೇಮ್ ರೀ, ಮತ್ತೆ ಸೇಮ್ ಅದಾವ ರೀ, ಕಂಟಿನ್ಯೂ ರೀ.
ಹಾಂ, ಓಕೆ ರೀ, ಓಕೆ ಓಕೆ. ಗೊತ್ತಿಲ್ಲಲ್ಲ, ಅದಕ್ಕೆ ಕನ್ಫ್ಯೂಸ್.
ಹಾಂ, ಇಲ್ಲಿ ಡೀಪ್ ಭಾಳ ಐತ್ರಿ ಅದು.
ಎಲ್ಲಿ ಜ್ಯೋತಿ ಬೀಳೋದ ಏನೋ ಅಂತ ನಾನು ನೋಡ್ತಾ
ಇಲ್ಲ
ಶರ್ಟ್ ಮೇಲೆ ಎತ್ಬೇಕು, ತೊಯ್ತತಿ.
ಇದ್ದೆ. ತೈಲ ತೈಲ್ ಬಿಡು.
ನಡಿ ಆಯ್ತು,
ಸ್ಟೆಪ್ ಇನ್ನೂ ಅದಾವ ರೀ, ಕಂಟಿನ್ಯೂ ರೀ.
ಹೌದ್ರಾ?
ಹಾಂ ರೀ, ಹಾಂ ರೀ.
ನೀವು ಬರ್ತೀರಿ?
ಮತ್ತು ಇಲ್ಲಿ ಸರ್, ಈಗ ನಾವು ಇನ್ನೊಂದು
ಹಾಂ.
ಹೌದ್ರಾ?
ಸ್ವಲ್ಪ ಹೊರಗೆ ಹೋಗ್ಬೇಕಾಯ್ತು.
ಹಾಂ, ಸರಿ ಸರಿ ಸರ್.
ಹಾಂ
ಹಂಗ ಮುಂದೆ ನಡಿ, ನಾನು ಬರ್ತೀನಿ.
ಹಾಂ ಬಾ.
ಭಾಳ ಅದಾವ.
ಹಾಂ, ಇಟ್ಟಲ್ಲ ನೋಡು.
ಹಾಂ, ಓಕೆ.
ಮೇಲ್ಗಡೆ ಏನು ತೊಯ್ತು ಏನ್ರಿ ರೊಕ್ಕ ಅಮೌಂಟ್ ಏನ್ರಿ ಅದಾವ ರೀ?
ಏನಿಲ್ಲ ರೀ, ಏನಿಲ್ಲ.
ಏನಿಲ್ಲ ಏನಿಲ್ಲ, ನಡೀತೈತಿ.
ನಡೀತೈತಲ್ಲ ರೀ, ಪರವಾಗಿಲ್ಲ ಅಲ್ರಿ.
ಪಾಸ್ಬುಕ್ ಒಂದು ಐತೆ.
ಹಾಂ, ಅದಕ್ಕೆ ಅಂತ ಅನ್ನಲ್ರಿ.
ಟೈಮ್ ಆಗೋಗಿತ್ತಂತ ಕ್ಲೋಸ್ ಮಾಡಿದರು. ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಂಡ್ವಿ. ಸೊ ಅದಕ್ಕಾಗಿ ಓಪನ್ ಮಾಡಿದ್ರು. ಸೊ ನಾನು ಕೂಡ ಗವಿ ಒಳಗಡೆ ಹೋಗ್ತಾ ಇದ್ದೀನಿ. ತುಂಬ ಎಕ್ಸೈಟ್ಮೆಂಟ್ ಆಗಿದ್ದೀನಿ. ಈ ಥರ ದೇವಸ್ಥಾನನ ನೋಡೇ ಇಲ್ಲ. ಸುಮಾರು ದೇವಸ್ಥಾನ ಎಲ್ಲ ಕಡೆ ಓಡಾಡ್ಬಿಟ್ಟಿದ್ದೀನಿ. ಇದೊಂಥರ ಸಖತ್ತಾಗಿತ್ತು. ಸೊ ಬನ್ನಿ, ನಿಮಗೂ ಕೂಡ ದರ್ಶನ ಮಾಡಿಸ್ತೀನಿ. ಹೋಗೋಣ, ನೀರೊಳಗಡೆ ಇಳೀತಾ ಇದ್ದೀನಿ ನೋಡಿ.
ಗೈಸ್ ನೋಡಿ, ನೀರು ಶಿವನ ದೇವಸ್ಥಾನ. ಸೊ ಕತ್ತವರೆಗೂ ನೀರು ಬಂದ್ಬಿಟ್ಟಿದೆ. ನೀರೊಳಗಡೆ ಹೋಗ್ತಾ ಇದ್ದೀವಿ. ಇದು ಚಾಲುಕ್ಯರ ಆಳ್ವಿಕೆಯಲ್ಲಿ ಮಾಡಿರುವಂಥ ದೇವಸ್ಥಾನ. ಸೊ ಲೈಟ್ ಎಲ್ಲ ಹಾಕಿದ್ದಾರೆ. ನಡ್ಕೊಂಡು ಹೋಗಿ ದರ್ಶನ ಮಾಡಬೇಕು. ತುಂಬ ಪವರ್ಫುಲ್ ಆಗಿರೋ ದೇವಸ್ಥಾನ.
ಗೈಸ್, ಈ ದೇವಸ್ಥಾನದ ಮೂಲಲಿಂಗವನ್ನ ನೀರಿನೊಳಗಡೆ ಅಂದರೆ ಗವಿಯೊಳಗಡೆ ಸ್ಥಾಪನೆ ಮಾಡಲಾಗಿದೆ ಎಂಬುದು ನಂಬಿಕೆ ಇದೆ. ಸೊ ನಿಮಗೆ ಅದನ್ನ ತೋರ್ಸಕ್ಕಂತಾನೆ ನಾನು ಕೆಳಗಡೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಲೈಟ್ ಎಲ್ಲ ಹಾಕಿದ್ದಾರೆ. ನೀರು ಫುಲ್ಲು ಎದೆವರೆಗೂ ಬರುತ್ತೆ. ಸೊ ನಾನು ಕುಳ್ಳ ಇದ್ದೀನಲ್ಲ, ಅಲ್ಲಿವರೆಗೂ ಬರುತ್ತೆ ಎದೆವರೆಗೂ. ಸೊ ಇನ್ನೂ ಸ್ವಲ್ಪ ಹೈಟ್ ಇದ್ದವ್ರಿಗೆ ಅಷ್ಟೊಂದು ನೀರೇನು ಬರಲ್ಲ. ಫುಲ್ಲು ಸಖತ್ತಾಗಿದೆ. ನಾನಂತೂ ಎಕ್ಸೈಟ್ಮೆಂಟ್ ಆಗಿದೆ ದರ್ಶನ ಮಾಡೋಕ್ಕೆ. ಸುತ್ತಲೂ ನೀರಿದೆ. ಸೊ ಸೇಮ್ ಮೇಲೆ ಇರೋ ದೇವಸ್ಥಾನ ಹೆಂಗಿದೆ ಅದೇ ರೀತಿ ನೆಲ ಮಹಡಿಯಲ್ಲಿ ಅಂದರೆ ಗುಹೆಯಲ್ಲಿ ನಿರ್ಮಾಣ ಮಾಡಿರುವಂತಹ ದೇವಸ್ಥಾನ. ಈ ನೀರು ಎಲ್ಲಿಂದ ಬರುತ್ತೆ ಅಂತ ಇದುವರೆಗೂ ಯಾವ್ದಕ್ಕೂ ಗೊತ್ತೇ ಇಲ್ಲ. ಸೊ ನಿಮಗೆ ಬಸವಣ್ಣವರ ಕಾಣಿಸ್ತಾ ಇದ್ದಾರೆ. ಸೊ ನಂದಿ ವಿಗ್ರಹ, ಶಿವನ ಮುಂದೆ ನಂದಿ ಯಾವಾಗಲೂ ಇದ್ದೇ ಇರ್ತಾರೆ.
ದರ್ಶನ ಮಾಡೋಣ ಬಾ, ಒಳಗೆ ಬಾಪ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಇಲ್ಲ ಐತ್ ನೋಡ್ರಿ, ಇದೇ ಶಿವಲಿಂಗ ಗುಡಿ. ಇದು ಶಿವಲಿಂಗ. ಓಂ ನಮಃ ಶಿವಾಯ. ಆಫ್ ಮಾಡಿ. ಶಿವನಂದಿ ಕಾಣ್ಸಕತ್ತೈತೆ ನಿಮ್ಗೆ. ಅಂದರೆ ಶಿವನ ಮುಂದೆ ಇರುವಂತಹ ನಂದಿ ವಿಗ್ರಹ. ಇವಾಗ ನಮ್ಮ ಅಪ್ಪಾಜಿ ಹೋಗ್ತಾ ಇದ್ದಾರೆ ನೋಡಿ. ಹತ್ತಾ ಇಲ್ಲಿ ಒಳಗೆ ಹೋಗಿ ದರ್ಶನ ಮಾಡ್ಬಾ.
ಎಲ್ಲಿ?
ಇಲ್ಲಿ ಹೋಗು.
ಹ್ಞೂ.
ಇವಾಗ ನೋಡಿ ನಮ್ಮ ಅಪ್ಪಾಜಿ ಹೋಗ್ತಿದ್ದಾರೆ, ಶಿವನ ಗರ್ಭಗುಡಿಯಲ್ಲಿ ಹೋಗ್ತಾ ಇದ್ದಾರೆ. ಫುಲ್ಲು ನೀರಿದೆ. ತುಂಬಾ ಫೇಮಸ್ ಆಗಿರುವಂತಹ ದೇವಸ್ಥಾನ ಬಿಜಾಪುರಲ್ಲಿದೆ.
ಇಲ್ಲಿದೆ ನೋಡಿ ಶಿವಲಿಂಗ.
ಆ, ಶಿವಲಿಂಗ ಇಲ್ಲೈತಿ.
ಸರಿ, ಅದೇ ಶಿವಲಿಂಗ.
ಶಿವಲಿಂಗ. ಶಿವಪ್ಪ ದರ್ಶನ ನೀಡಿದೆಯಲ್ಲಪ್ಪ ನನ್ನಪ್ಪ.
ಇದೇ ಶಿವಲಿಂಗ ನೋಡಿ, ತುಂಬಾನೇ ಫೇಮಸ್ಸು ಹಾಗೂ ಚಾಲುಕ್ಯರ ಕಾಲದಲ್ಲಿ ಮಾಡಿರುವಂಥ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ನೀರು ಯಾವತ್ತೇ ಇದ್ರೂ ಕಮ್ಮಿ ಆಗಲ್ಲ ನೋಡಿ. ನೀರಂತೂ ಪ್ಯೂರ್ ವೈಟಾಗಿ ಕಾಣ್ಸಕತ್ತಾವು. ಅದ್ಭುತವಾಗಿರುವಂಥ ದೇವಸ್ಥಾನ. ಬಿಜಾಪುರಲ್ಲಿ ಬಂದಾಗ ಒಮ್ಮೆ ಭೇಟಿ ಕೊಡಿ ನೀವು ಕೂಡ.
ಗೈಸ್, ನೀವು ಕೂಡ ದರ್ಶನ ಮಾಡಿ. ಈ ನೆಲ ಮಾಳಿಗೆಯಲ್ಲಿರುವಂಥ ಶಿವಲಿಂಗ ನೀರನ್ನ ಜಾಸ್ತಿ ಶೇಕ್ ಮಾಡಿದ್ರೆ ಕಾಣಿಸಲ್ಲ, ಸ್ವಲ್ಪ ಹೊತ್ತು ನೀರು ನಿಂತ್ಕೊಂಡಿದ್ರೆ ಒಂದೇ ಕಡೆ ಕಾಣಿಸುತ್ತೆ. ಇಲ್ಲಿ ಪ್ರತಿ ಸೋಮವಾರ ಹಾಗೂ ಮಹಾಶಿವರಾತ್ರಿಗೆ ತುಂಬಾ ಜನ ಭಕ್ತಾದಿಗಳು ಬಂದಿರ್ತಾರೆ. ತುಂಬಾ ಫೇಮಸ್ಸು ಹಾಗೂ ಮಹಾಪೂಜೆ ಕೂಡ ನಡೀತಾ ಇರುತ್ತೆ. ಬಿಜಾಪುರಲ್ಲಿ ವರ್ಷದ 365 ದಿನ ಈ ದೇವಸ್ಥಾನದಲ್ಲಿ ನೀರು ಇದ್ದೇ ಇರುತ್ತೆ. ಒಂಚೂರು ಕಮ್ಮಿ ಆಗಲ್ಲ, ಜಾಸ್ತಿ ಆಗಲ್ಲ. ಇದುವರೆಗೂ ನೀರು ಎಲ್ಲಿಂದ ಬರುತ್ತೆ ಅಂತಾನೂ ಗೊತ್ತೇ ಇಲ್ಲ. ಇಲ್ಲಿ ತುಂಬಾನೇ ಭಕ್ತಾದಿಗಳು ಬರ್ತಾರೆ. ಸೊ ಪ್ರತಿ ಸೋಮವಾರ ವಿಶೇಷವಾಗಿ ಮೋಟ್ರಿಂದ ನೀರೆಲ್ಲ ತೆಗ್ದು ಆಚೆ ಹಾಕ್ತಾರೆ. ಸೊ ಮತ್ತೆ ಸಂಜೆ ಅನ್ನೋಷ್ಟರಲ್ಲಿ ನೀರೆಲ್ಲ ಮೇಲೆವರೆಗೂ ಬಂದಿರುತ್ತೆ.
ಎಲ್ಲಿ ನೋಡ್ತೀರಿ ಕಲ್ಲು? ಇಲ್ಲಿ ನೋಡ್ರಿ, ದೀಪ ಹಚ್ಚಿಡಕ ಮನಿನೂ ಮಾಡ್ಯಾರ. ಇಲ್ಲಿ ಎಲ್ಲ ಕಡೆ ದೀಪ ಹಚ್ಚಿರ್ತಾರ. ಇದೇ ಗರ್ಭಗುಡಿ. ಈಗ ಒಂದು ಪ್ರದಕ್ಷಿಣೆ ಹಾಕಿ ಬರೋಣ ನಡೀರಿ, ಹಿಂಗೆ ಹೋಗೋಣ.
ಈ ಕಡೆ ಬಾ, ಹಿಂಗ್ ಹೋಗು.
ಗೈಸ್, ಈ ದೇವಸ್ಥಾನವನ್ನು ಪೂರ್ತಿಯಾಗಿ ಕಲ್ಲಿನಿಂದಾನೇ ನಿರ್ಮಾಣ ಮಾಡಲಾಗಿದೆ. ಸುತ್ತಲೂ ಕೂಡ ದೀಪವನ್ನು ಹಚ್ಚಿಡಲು ಕಮಾನುಗಳನ್ನು ಕೂಡ ಮಾಡಿದ್ದಾರೆ. ನೀರು ಯಾವತ್ತೂ ಕಮ್ಮಿ ಆಗಲ್ಲ. ನೋಡಿ, ನನ್ನ ಎದೆವರೆಗೂ ಕೂಡ ನೀರು ಬರ್ತಾ ಇದೆ. ಇಲ್ಲಿಂದ ಹೋಗಿ ನಾವು ಪ್ರದಕ್ಷಿಣೆ ಹಾಕೊಂಬರೋಣ ಬನ್ನಿ. ನೀರೊಳಗಡೆ 3 ಸುತ್ತು ಪ್ರದಕ್ಷಿಣೆ ಹಾಕೊಂಡು ಬರ್ತಾ ಇದ್ದೀವಿ.
ಅದೇ ಅದೇ ಅರ್ಥ ಇನ್ನೊಂದು ಪ್ರದಕ್ಷಿಣೆ ಹಾಕಿ ಬರೋಣ.
ಬಂದೆ ಬಂದೆ ಬಂದೆ.
ಏನು ಮುಚ್ಚಾಕತ್ರ?
ಇಲ್ಲ.
ಗೈಸ್, ಇದೇ ಗರ್ಭಗುಡಿ. ನೀರನ್ನ ನೀವು ಶೇಕ್ ಮಾಡಲಿಲ್ಲ ಅಂದರೆ ಆರಾಮಾಗಿ ಕಾಣಿಸುತ್ತೆ ನೋಡಿ. ಫುಲ್ ಎಲ್ಲ ಕಡೆ ಲೈಟ್ ಹಾಕ್ಬಿಟ್ಟಿದ್ದಾರೆ. ನೀರನ್ನ ಅಲ್ಲಾಡ್ಸಿಲ್ಲ, ಸ್ವಲ್ಪ ಶಾಂತವಾಗಿದ್ದರೆ ಶಿವಲಿಂಗ ಕೂಡ ದರ್ಶನ ಪಡಿಬೋದು. ಇಲ್ಲಿಂದ ಮತ್ತೆ ನೋಡಿ ಈ ಕಡೆ ಆಚೆ ಪ್ರದಕ್ಷಿಣೆ ಹಾಕೋಕ್ಕೆ ಜಾಗ ಕೂಡ ಮಾಡಿದ್ದಾರೆ. ಹಿಂಗೆ ಸುತ್ತಲೂ ಕಲ್ಲಿನಿಂದಾನೇ ನಿರ್ಮಾಣ ಮಾಡಿರುವಂಥ ದೇವಸ್ಥಾನ. ಶಿವನ ಗರ್ಭಗುಡಿಯಲ್ಲೂ ಕೂಡ ನೀರಿದೆ. ಪ್ರದಕ್ಷಿಣೆ ಆಗ್ತಾ ಇದ್ದೀವಲ್ಲ, ನಡ್ಕೊಂಡು ಹೋಗ್ತಾ ಇದ್ದೀವಿ, ಲೈನ್ ಬ್ಲಿಂಕ್ ಆಗ್ತಿದೆಯಲ್ಲ, ಅಲ್ಲಿ ಎಲ್ಲ ಕೂಡ ಫುಲ್ಲು ನೀರು ನಿಂತ್ಕೊಂಡಿದೆ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಹೇಳಿ ಇವಾಗ ಮ್ಯಾಲ ಹತ್ಬೇಕು.
ಪ್ರದಕ್ಷಿಣೆ ಹಾಕ್ಬೇಕಂತೀವಿ.
ಮ್ಯಾಲ ಹತ್ಬೇಕಂದ್ರೆ ನೋಡ್ರಿ, ಈ ಮೆಟ್ಟಿಲು ಅದಾವು, ನೀಟಾಗಿ ಮ್ಯಾಲ ಹತ್ಬೇಕ್ರಿ.
ಒಂದು ಪ್ರದಕ್ಷಿಣೆ ಹಾಕಿ ಶಿವಂಗೆ ಅರ್ಪಣೆ ಮಾಡಿ ಹೋಗೋದು.
ಇಲ್ಲಿ ನೋಡ್ರಿ, ಆಗ ಇಲ್ಲೆಲ್ಲ ದೀಪ ಹಚ್ಚಿರ್ತಾರೆ. ಶಿವರಾತ್ರಿಗೆ ವಿಶೇಷ ಪೂಜೆ ಮಾಡ್ತಾರೆ. ತುಂಬ ಭಕ್ತಾದಿಗಳು ಬಂದಿರ್ತಾರೆ, ಸ್ವಾಮೀಜಿ ಹೇಳಿದ್ರು. ಸೊ ಇಲ್ಲಿ ಕೂಡ ಜಾಗ ಮಾಡಿದ್ದಾರೆ ನೋಡಿ, ಇಲ್ಲೆಲ್ಲ ದೀಪ ಹಚ್ಚಿರ್ತಾರೆ. ಇದು ಅಂತೂ ಅದ್ಭುತವಾಗಿರುವಂಥ ದೇವಸ್ಥಾನ. ಒಮ್ಮೆ ಬಿಜಾಪುರ ಸೈಡ್ ಬಂದಾಗ ವಿಸಿಟ್ ಮಾಡಿ. ಸೊ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. location ಮತ್ತು ಅಡ್ರೆಸ್ ಎಲ್ಲ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ನೀರಂತೂ ಪ್ಯೂರ್ ಸ್ವಚ್ಛ ಅದಾವು, ಮನಗಂಡು ಅದಾವು.
ಗೈಸ್, ಇಲ್ಲಿ ಮುಂದೆ ಬಂದ ತಕ್ಷಣ ಸ್ವಲ್ಪ ಸ್ಟೆಪ್ ಕಾಣಿಸುತ್ತೆ ನೋಡಿ. ಆ ಸ್ಟೆಪ್ ಹತ್ಕೊಂಡು ಮೇಲೆ ಹೋಗ್ಬೇಕು. ನಾನು ಮೇಲೆ ಹೋಗ್ತಾ ಇದ್ದೀನಿ ನೋಡಿ. ತುಂಬ ಕಷ್ಟ ಏನಿಲ್ಲ, ಈಸಿ ಸಿಸ್ಟಮ್ಯಾಟಿಕ್ ಆಗಿ ಮಾಡಿದ್ದಾರೆ. ಆರಾಮಾಗಿ ದಾರ ಇಟ್ಕೊಂಡು ಮೆಟ್ಲುಗಳು ಲೆಫ್ಟು ರೈಟು ಲೆಫ್ಟು ರೈಟು ಅಂದರೆ ಆಪೋಸಿಟ್ ಡೈರೆಕ್ಷನ್ ಮಾಡಿದ್ದಾರೆ. ಸೊ ಹಂಗೆ ಆಪೋಸಿಟ್ ಡೈರೆಕ್ಷನಲ್ಲೇ ಕಾಲಿಟ್ಕೊಂಡು ನಾವು ಮೇಲೆ ಹೋಗ್ಬೇಕು. ಗೈಸ್, ಈ ಟೆಂಪಲ್ಲು ಸಂಜೆ ಏನು ಓಪನ್ ಆಗಿರಲ್ಲ, ಗರ್ಭಗುಡಿ ಎಲ್ಲ ಕ್ಲೋಸ್ ಮಾಡಿರ್ತಾರೆ. ಏನಿದ್ರು ಪ್ರತಿ ಸೋಮವಾರ ಬೆಳಗಿನ ಜಾವ 6 ಗಂಟೆಯಿಂದ 10 ಗಂಟೆವರೆಗೂ ಮಾತ್ರ ಗರ್ಭಗುಡಿಯಲ್ಲಿ ಇಳಿಯೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ.
ದರ್ಶನ ಆಯ್ತು.
ಇಲ್ಲಿ ದಾರ ಐತ್ ನೋಡಪ್ಪ, ದಾರ ಬಿಟ್ಟಾರ ಹತ್ತಕ್.
ಅದು ಹುಡುಗರು ಕರೆಕ್ಟ್ ಐತ್ರಿ ಸ್ವಲ್ಪ ಸುಮ್ಮ ಅದು ಅಷ್ಟೇ ಸಪೋರ್ಟ್ ಅಷ್ಟೇ.
ಹಾಂ ಹಾಂ.
ಭಾರಿ ಅದ್ಭುತ ದರ್ಶನ ಆಯ್ತು.
ಹ್ಞೂ.
ತುಂಬ ಉಪಕಾರ ಆಯ್ತಪ್ಪ.
ಗೈಸ್, ನೋಡಿದ್ರಲ್ಲ, ಇನ್ನೂ ಮುಂತಾದ ಹಾಗೂ ಹಲವಾರು ದೇವಸ್ಥಾನ ವೀಡಿಯೋಸ್ ನೋಡೋದಕ್ಕೆ Kiran Adventure Race YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you for watching. Thank you.